ಹರಕೆಯನ್ನು ಪೂರೈಸದಿದ್ದರೆ ಏನಾಗುತ್ತದೆ? ಈ ವಿಷಯಗಳಿಗೆ ವಿಶೇಷ ಗಮನ ಕೊಡಿ. ದೇವತೆಗೆ ಪ್ರತಿಜ್ಞೆ ಮಾಡುವಾಗ, ಪ್ರತಿಜ್ಞೆ ಈಡೇರಿದ ನಂತರ ನೀವು ಭರವಸೆ ನೀಡಿದದ್ದನ್ನು ಪೂರ್ಣಗೊಳಿಸಲು ಯಾವಾಗಲೂ ಮರೆಯದಿರಿ. ಅಪೇಕ್ಷಿತ ಕಾರ್ಯ ಪೂರ್ಣಗೊಂಡ ನಂತರವೂ ಪ್ರತಿಜ್ಞೆ ಈಡೇರದಿದ್ದರೆ ನೀವು ಅನಿವಾರ್ಯವಾಗಿ ಪ್ರತಿಕೂಲ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಈ ಪ್ರತಿಕೂಲ ಪರಿಣಾಮಗಳು ಯಾವುದೇ ರೂಪದಲ್ಲಿ ಪ್ರಕಟವಾಗಬಹುದು. ಆದ್ದರಿಂದ ನೀವು ಸುಲಭವಾಗಿ ಪೂರೈಸಬಹುದಾದ ಪ್ರತಿಜ್ಞೆ ಮಾಡಲು ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ. ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಕಾಪಾಡಿಕೊಳ್ಳಲು ನೀವು ಯಾವಾಗಲೂ ಈ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಪ್ರತಿಜ್ಞೆ ಈಡೇರಿದ ನಂತರ ವಾಗ್ದಾನ ಮಾಡಿದ ಕೆಲಸವನ್ನು ತಕ್ಷಣ ಮಾಡಿ. ಒಂದು ಆಸೆ ಆಳವಾಗಿ ಅನುಭವಿಸಿ ಈಡೇರದಿದ್ದಾಗ ಆ ಆಸೆಯನ್ನು ಈಡೇರಿಸುವಂತೆ ದೇವರಿಗೆ ಪ್ರತಿಜ್ಞೆ ಮಾಡಲಾಗುತ್ತದೆ. ಪ್ರತಿಜ್ಞೆ ಈಡೇರಿದ ನಂತರ ಪ್ರತಿಜ್ಞೆಯನ್ನು ತಕ್ಷಣವೇ ಪೂರೈಸಬೇಕು. ಇಲ್ಲದಿದ್ದರೆ ಮುಂದೂಡುವುದು ಹಲವಾರು ಸಮಸ್ಯೆಗಳಿಗೆ ಕಾರಣವಾಗಬಹುದು. ಜನರು ಸಾಮಾನ್ಯವಾಗಿ ಸಣ್ಣ ವಿಷಯಗಳನ್ನು ನಿರ್ಲಕ್ಷಿಸುತ್ತಾರೆ, ಇದು ನಂತರ ತೊಂದರೆಗೆ ಕಾರಣವಾಗುತ್ತದೆ. ಪ್ರತಿಜ್ಞೆ ಮಾಡಿದ ನಂತರ ಹೆಚ್ಚಿನ ಜನರು ಅದನ್ನು ಪೂರೈಸಲು ಮರೆತುಬಿಡುತ್ತಾರೆ ಅಥವಾ ಏನೋ ಆತುರ, ನಾನು ಪ್ರತಿಜ್ಞೆಯನ್ನು ಸುಲಭವಾಗಿ ಪೂರ್ಣಗೊಳಿಸುತ್ತೇನೆ ಎಂದು ಭಾವಿಸುತ್ತಾರೆ. ಪ್ರತಿಜ್ಞೆ ಈಡೇರಿದ ನಂತರ ತಿಂಗಳುಗಳು ಮತ್ತು ವರ್ಷಗಳು ಕಳೆದವು ಮತ್ತು ಪ್ರತಿಜ್ಞೆ ಈಡೇರದಿದ್ದರೆ ಜೀವನದ ಕಷ್ಟಗಳು ಹೆಚ್ಚಾಗುತ್ತದೆ. ಜ್ಞಾನದ ಕೊರತೆಯಿಂದಾಗಿ ಜನರು ಆಚರಣೆಗಳನ್ನು ತಪ್ಪಾಗಿ ಅಥವಾ ಅನಿಯಂತ್ರಿತ ರೀತಿಯಲ್ಲಿ ಮಾಡುತ್ತಾರೆ. ಇದು ಶುಭ ಪರಿಣಾಮಗಳ ಬದಲಿಗೆ ಅಶುಭ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಈ ವಿಷಯಗಳಿಗೆ ವಿಶೇಷ ಗಮನ ಕೊಡಿ. ದೇವತೆಗೆ ಪ್ರತಿಜ್ಞೆ ಮಾಡುವಾಗ ಪ್ರತಿಜ್ಞೆ ಈಡೇರಿದ ನಂತರ ನೀವು ಭರವಸೆ ನೀಡಿದ್ದನ್ನು ಪೂರ್ಣಗೊಳಿಸಲು ಯಾವಾಗಲೂ ಮರೆಯದಿರಿ.